ಆನ್ಸರ್ ಆನ್ಸರ್ ಮಾಡ್ರಪ್ಪ, ಬೇಗ ಬೇಗ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಬಂಧುಗಳೇ. ಹಾಯ್ ಹಾಯ್ ದಿವ್ಯ ಅವರೇ, hi Prajwal bro, hi hi. ಎಲ್ಲ ಲೈಕ್ ಕೊಟ್ಟು ಲೈಕ್ ಕೊಟ್ರಪ್ಪ. ಸ್ಕ್ರೀನ್ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಹಾಗೆ ನಿಮ್ಮ ಓಟು ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಯಾರಿಗೆ ಅದು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಡನ್ ಅಂತ ನಮ್ಮ ದಿವ್ಯ ಸಿಸ್ಟರ್ ಕೂಡ ಬಂದಿದ್ದಾರೆ. Hi Divya sister, welcome to live. Good morning Divya sister, happy Sunday. ಹೇಗಿದ್ದೀರಾ? ಟಿಫಿನ್ ಆಯ್ತಾ ಸಿಸ್ಟರ್? ಟೀ ಆಯ್ತಾ? ನಾನು ಇನ್ನೂ ಬೆಡ್ ಮೇಲೆ ಇದ್ದೀನಿ, ಮಲ್ಕೊಂಡಿದ್ದೀನಿ. ಸಂಡೇ ಇರೋದ್ರಿಂದ ಡ್ಯೂಟಿ ಇಲ್ಲ ಅಂತ ಆರಾಮ್ಸೆ ಸ್ವಲ್ಪ ನಿದ್ದೆ. ಹಾಗೆ hi hi Prajwal bro, tiffin ಆಯ್ತಾ ಹೇಳಿ. ದಿವ್ಯ ಸಿಸ್ಟರ್ ಯಾಕೆ ನಿನ್ನೆ ಲೈವ್ ಮಾಡಲಿಲ್ಲ ಹೇಳಿ? ನಿನ್ನೆ ನೈಟ್ ಲೈವ್ ಮಾಡಲಿಲ್ಲ. ನನಗೂ ಸ್ವಲ್ಪ ಕೆಮ್ಮು ಮತ್ತು ಶೀತ ಆಗಿದೆ ಸಿಸ್ಟರ್, ಹುಷಾರಿಲ್ಲ. ಡಿ ಬಾಸ್ ಯಾರೆಲ್ಲ ಲೈಕ್ ಕೊಟ್ಟು ಲೈಕ್ ಕೊಡ್ರಪ್ಪ, ಕಮೆಂಟ್ ಮಾಡಿ, ನಿಮ್ಮ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾರಿಗೆ ವೋಟ್ ಮಾಡ್ತೀರಾ ದಯವಿಟ್ಟು. ಗುಡ್ ಮಾರ್ನಿಂಗ್ ಅಂದ್ರೆ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಮಾಡಿಲ್ಲ ಬ್ರೋ, ಸ್ವಲ್ಪ ಹುಷಾರಿಲ್ಲ. ಹೌದಾ? ಓಕೆ ಓಕೆ ಸಿಸ್ಟರ್, ರೆಸ್ಟ್ ಮಾಡಿ. ಅದೇ ನೋಡಿದೆ.
ವೀಣಾ ಸಿಸ್ಟರ್ ಕೂಡ ಕೇಳಿದ್ರು. ವೀಣಾ ಸಿಸ್ಟರ್ ಲೈವ್ ಹೋಗಿದ್ದೆ ನಾನು. ವೀಣಾ ಸಿಸ್ಟರ್ ಕೂಡ ಕೇಳಿದರು, ದಿವ್ಯಾ ಸಿಸ್ಟರ್ ಲೈವ್ ಮಾಡಿಲ್ವಾ, ಮಾಡಿಲ್ಲ ಅಂತಂದು. ಇಲ್ಲ ಮಾಡಿಲ್ಲ ಅಂತ ಹೇಳ್ತಾರೆ. ಗುಡ್ ಮಾರ್ನಿಂಗ್ ಸರ್ ಅಂತ ಇದ್ದಾರೆ. Very good morning Raghu. Like ಕೊಡ್ರಿ ಮಂಡ್ಯದವರೇ, ದಯವಿಟ್ಟು ಲೈಕ್ ಕೊಡಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಕಮೆಂಟ್ ಮಾಡಿ. ಗಿಲ್ಲಿ ಅಂತ ಇದ್ರು ನೋಡಿ. ಹೌದಾ? ಓಕೆ ಓಕೆ ಸಿಸ್ಟರ್, ಆರಾಮ್ಸೆ ರೆಸ್ಟ್ ಮಾಡಿ. ನಾನು ಸುಮ್ಮನೆ ಮಾಡೋಣ ಅಂತ ಮಾಡಿ ಒಂದು ಆಲ್ರೆಡಿ ಮಾಡಿದ್ದೆ, ಒಂದು ಫ ಹತ್ತು ನಿಮಿಷ ಮಾಡಿ ಎಂಡ್ ಮಾಡಿದೆ, ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಮತ್ತು ಸಿಸ್ಟರ್ ಟಿಫಿನ್ ಆಯಿತಾ, ಕಾಫಿ ಆಯಿತಾ ಅಥವಾ ಟೀ ಆಯಿತಾ? ಓಕೆ, ಯಾರೆಲ್ಲ ಲೈಕ್ ಕೊಟ್ಟು ಲೈಕ್ ಕೊಡಿ, ಲೈಕ್ ಆ್ಯಂಡ್ ಕಮೆಂಟ್. ನಿಮ್ಮ ಓಟು ಯಾರಿಗೆ? ಇಲ್ಲ ಪ್ರೀ ಬ್ರೋ ಅಂತ ಇದೆ ನೋಡಿ. ಹೌದಾ ಸಿಸ್ಟರ್? ಇಲ್ಲ, ನಾನು ಕೂಡ ಇವತ್ತಿನ್ನೂ ಫ್ರೆಶ್ ಅಪ್ ಆಗಿಲ್ಲ, ಸಂಡೇ ಇರೋದ್ರಿಂದ ಮಲ್ಕೊಂಡ್ಬಿಟ್ಟಿದ್ದೀನಿ, ಇನ್ನು ಬೆಡ್ ಮೇಲೆ ಇದ್ದೀನಿ ನಾನು ಕೂಡ. ಯಾರ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡ್ರಪ್ಪ ದಯವಿಟ್ಟು. ಒಂಬತ್ತು ಜನ ಇಡಲಿದ್ರೆ ಕಮೆಂಟ್ ಕಮೆಂಟ್ ಕಮೆಂಟ್. ಪ್ರೆಸೆಂಟ್ ಅವರಿಗೆ ಓಟ್ ಯಾರಿಗೆ ಎಷ್ಟು ಬಂದಿದೆ ಹೇಳಿ ಸರ್ ಅಂತ ಇದ್ದಾರೆ. ಗೊತ್ತಿಲ್ಲ ಬ್ರೋ, ಯಾರಿಗೆ ಎಷ್ಟು ಬಂದಿದೆ ಅಂತ ಗೊತ್ತಿಲ್ಲ. ಬಟ್ ಏನೋ ಮೂವತ್ತೇಳು ಕೋಟಿ ಅಂತ ಬಂದಿದೆ. ಬಟ್ ಇಲ್ಲಿ ನನಗೆ ಅನಿಸಿದ ಮಟ್ಟಿಗೆ ಗಿಲ್ಲಿ ಗಿಲ್ಲಿಗೆ ಮೂವತ್ತೇಳು ವೋಟಿಂಗ್ ಬಂದಿದೆ, ಮೂವತ್ತೇಳು ಕ್ರೋರ್ ಅಂತ ಹೇಳ್ತಾ ಇದ್ದಾರೆ. ಬಟ್ ನನಗೆಲ್ಲೋ ಅಶ್ವಿನಿ ಗೌಡ ಅವರು ಒಂದು ನಿನ್ನೆ ನಾನು <clears throat> ಒಂದು ನ್ಯೂಸ್ ನೋಡಿದೆ, ಅಶ್ವಿನಿ ಗೌಡ ಅವರು ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದ್ದಾರೆ ವಾಟ್ಸಪ್ ಗ್ರೂಪಿಗೆ ಫ್ರೆಂಡ್ಸ್ ಸರ್ಕಲಲ್ಲಿ. ಅವರ ಈ ಥರ ವೋಟಿಂಗ್ ಮಾಡಿ ಅವ್ರಿಗೆ ಏನಾದರೂ ಸ್ಕ್ರೀನ್ಶಾಟ್ ಶೇರ್ ಮಾಡಿದರೆ ಫೈವ್ ಹಂಡ್ರೆಡ್ ರುಪೀಸ್ ಪೇ ಮಾಡ್ತಾರೆ ಫೋನ್ಪೇಲಿ. ಸೊ ಹಂಗಾಗಿ ಅವರಿಗೂ ಬಂದಿರುವ ಚಾನ್ಸಸ್ ತುಂಬ ಇದೆ. ನೋಡ್ಬೇಕು ಬ್ರೋ, ಏನಾಗುತ್ತೆ ಗೊತ್ತಿಲ್ಲ. ಮಾರುತಿ ಬ್ರೋ ನಿನ್ನೆ ಬಿಸಿದ್ರ? ಎಸ್ ಎಸ್ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರಂತೆ. ಎಸ್, ಅದು ಅದು ಗೊತ್ತಿಲ್ಲ ಸಿಸ್ಟರ್. ಬಟ್ ವೋಟಿಂಗ್ ಇವಾಗ ನಾನು ವೋಟ್ ಮಾಡಿದ್ದೀನಾ, ಈ ಥರ ಸ್ಕ್ರೀನ್ಶಾಟ್ ಹಾಕಿದರೆ ಇವಾಗ ವೋಟ್ ಮಾಡಿದೆ ನಾನು ಅಶ್ವಿನ್ ಗೌಡ ಅವ್ರಿಗೆ ವೋಟ್ ಮಾಡಿದೆ ಅಕಸ್ಮಾತ್ ಅಂತೇಳಿ, ಅವರು ಒಂದು ವಾಟ್ಸಪ್ ಗ್ರೂಪ್ ಐತಲ್ಲ ಅದಕ್ಕೆ ಸ್ಕ್ರೀನ್ಶಾಟ್ ಹಾಕೋದಾಗಲಿ ಅಥವಾ ಅವರ ಇನ್ಸ್ಟಾಗ್ರಾಮ್ ಫ್ಯಾನ್ ಪೇಜ್ ಇನ್ಸ್ಟಾಗ್ರಾಮ್ ಐತಲ್ಲ ಅಲ್ಲಿ ಮೆಸೇಜ್ ಮಾಡೋದಾಗಲಿ ಮಾಡಿದರೆ ಐನೂರು ರೂಪಾಯಿ, ಫೈವ್ ಹಂಡ್ರೆಡ್ ರುಪೀಸ್. ಸೊ ಆಗೋ ಚಾನ್ಸಸ್ ತುಂಬ ಇದೆ. ಹಂಗಾಗಿ ನೋಡ್ಬೇಕು ಯಾರಿಗೆ ಬಂದಿದೆ ಗೊತ್ತಿಲ್ಲ. ಬಟ್ ಎರಡನೇ ಸ್ಥಾನ ಮಾತ್ರ ಶ ಗಿಲ್ಲಿಗೆ ಬಂದಿರ್ಬೋದು, ಹೇಳೋಕ್ಕಾಗಲ್ಲ. ನನ್ನ ಪ್ರಕಾರ ಅಂತೂ ಇನ್ನೂ ತುಂಬ ಕುತೂಹಲ ಇದೆ, ನೋಡಬೇಕು. ಅಕಸ್ಮಾತ್ ಏನಾದರೂ ಫ್ಯಾನ್ಸ್ ಹೊರಗಡೆ ಇದ್ದರೆ, ಗಿಲ್ಲಿ ಫ್ಯಾನ್ಸ್ ಹೊರಗಡೆ ಇದ್ದರೆ, ಅಕಸ್ಮಾತಾಗಿ ಏನಾದ್ರು ಗಿಲ್ಲಿ ಸೋತ್ರೆ ಇವತ್ತಂತೂ ಅಲ್ಲಿ ಪಕ್ಕ ಜಗಳ ಆಗೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಗ್ಯಾರಂಟಿ. ನೋಡೋಕೆ ಏನಾಗುತ್ತೆ ಗೊತ್ತಿಲ್ಲ, ನೋಡುವ. ಸಂಜೆ ಆರು ಗಂಟೆಲಿಂದ ಸ್ಟಾರ್ಟ್ ಆಗುತ್ತೆ ಇವತ್ತು ಬಿಗ್ ಬಾಸ್. ಅದು ಸುದೀಪ್ ಅವ್ರಿಗೆ ಕೊಟ್ಟಿದ್ದಾರಂತ ಒಂದು ನ್ಯೂಸ್ ಸಿಸ್ಟರ್, ಇಪ್ಪತ್ತ ಐದು ಲಕ್ಷ ಸುದೀಪ್ ಸರ್ಗೆ. ಯಾಕಂದರೆ ಅವರ ಮಗಂದೊಂದು ಮದುವೆ ಇದೆ ಅಂತ ಹೋಗಿರೋದಷ್ಟೇ. ಹಣನ ಜನನ ಅನ್ನೋದು ನಡೀತದೆ, ಅದಂತೂ ಸತ್ಯ. ಬಟ್ ಹಣನ ನಾನು ನಿನ್ನೆ ಸಿಸ್ಟರ್, ನಿನ್ನೆ ಮೊನ್ನೆ ಎರಡು ದಿನಕ್ಕೆ ಸೇರಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ವೋಟಿಂಗ್ ಮಾಡಿಸಿದ್ದೆ ನಾನು. ನಮ್ಮ ಬ್ಯಾಂಕಲ್ಲಿರ್ಬೋದು, ಇಲ್ಲಿ ಊರಲ್ಲಿರ್ಬೋದು, ಇಪ್ಪತ್ತೈದು ಜನರಿಂದ ವೋಟ್ ಮಾಡಿಸಿದ್ರು ಗಿಲ್ಲಿಗೆ.
ಎಷ್ಟು ವೋಟ್ ಬಂದಿರ್ಬೋದು?
ಓಕೆನಾ? ಇಪ್ಪತ್ತೈದು ಜನಕ್ಕೆ ಮಾಡಿಸಿದ್ದೀನಿ. ನೋಡೋಣ ಯಾರು ಗೆಲ್ತಾರೆ ಅಂತ ಇನ್ನೂ ಗೊತ್ತಾಗಲ್ಲ.
ತನಕ ಬಂದಿರೋ ಅಪ್ಡೇಟ್ ಇದು.
ಇತಿಹಾಸ ದಾಖಲೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಹೊಸ ಮೈಲಿಗಲ್ಲು. ಒಂದಲ್ಲ, ಎರಡಲ್ಲ, ಬರೋಬ್ಬರಿ ಮೂವತ್ತೇಳು ಕೋಟಿ ಇದು ಜಸ್ಟ್ ಟ್ರೇಲರ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಇದೆ. ಕಳೆದ ವರ್ಷದ ಬಿಗ್ ಬಾಸ್ ವಿಜೇತನಿಗೆ ಸಿಕ್ಕಿದ್ದು
ನೋಡೋಣ ಯಾರಿಗೆ ಬರ್ಬೋದು. ನನಗಂತೂ ಗಿಲ್ಲಿ ಅಂತ ಅನಿಸ್ತಾ ಇದೆ. ಬಟ್ ಇವರು ಏನಾದರೂ ಗಿಮಿಕ್ ಮಾಡಿದರೆ ಅದು ಅಶ್ವಿನಿನೇ. ಅಶ್ವಿನಿ ಬಿಟ್ಟು ಯಾರು ಗೆಲ್ಲಲ್ಲ. ರಘು ಗೆಲ್ಲಲ್ಲ, ಕಾವ್ಯ ಗೆಲ್ಲಲ್ಲ, ಧನುಷ್ ಗೆಲ್ಲಲ್ಲ, ಯಾರು ಗೆಲ್ಲಲ್ಲ.
ಇದು ಬಿಗ್ ಬಾಸ್ ಇತಿಹಾಸದಲ್ಲೇ ಹೊಸ ದಾಖಲೆ, ಇತಿಹಾಸ ಮೈಲಿಗಲ್ಲು.
ಗಿಲ್ಲಿ ಕಲರ್ಸ್ ಕನ್ನಡ ಚಾನಲ್ ಸುದೀಪ್ನ ಬಿಡಲ್ಲ ಈ ಜನ ಅಂತ. ಅದು ನಿನ್ನೆ ಒಂದು ಮಾತು ಹೇಳಿದ್ರಲ್ಲ ಅವರು, ಕಿಚ್ಚ ಸುದೀಪ್ ಧ್ರುವ ಅಂತ ಅವ್ರು ಬಂದಾಗ ಚಪ್ಪಾಳೆ ಕೊಟ್ಟು ಇವರಿಂದ ಏನೇನಂತ ಹೇಳಿದ್ರು. ಧ್ರುವಂತ್ ಬಂದಾಗ ಹೇಳಿದ್ರಲ್ಲ, ಯಾಕಂದರೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಧ್ರುವಂತಿಗೆ. ಅದರಲ್ಲಿ ಕಮೆಂಟ್ ತುಂಬ ಹಾಕಿದ್ರು. ನಾನು ಕಿಚ್ಚನ ಫ್ಯಾನ್ಸ್ ಒಂದು ಫ್ಯಾನ್ ಪೇಜ್ ಓಪನ್ ಮಾಡಿ ಕಮೆಂಟ್ಸ್ ತುಂಬ ಬಂದಿದೆ, ಅದನ್ನು ಹೇಳಿದ್ರು ಅವರು. ಧ್ರುವಂತ್ ಅವ್ರು ಚಪ್ಪಲಿ ಚಪ್ಪಾಳೆ ಕೊಟ್ಟ ಕೊಟ್ಟಾಗ್ಲಿಂದ ನಾನು ಆರಾಮಾಗಿದ್ದೀನಿ, ತುಂಬ ಒಳ್ಳೆ ಕಮೆಂಟ್ಸ್ ಬರ್ತಾಯಿದೆ ಅಂತ ಹೇಳಿದ್ರು ಅವರು. Bro Gilli win, first runner Rakshita, second runner Dhanush ಆಗಬೇಕು. ನೋಡುವ ನೋಡುವ ಆನಂತ ಇದ್ರೆ ಓಕೆ ಓಕೆ. ನೋಡೋಣ ಸಿಸ್ಟರ್, ಇವತ್ತು ಆರು ಗಂಟೆಗಿದೆ, ಒಂಬತ್ತು ಗಂಟೆಗೆಲ್ಲ ಮುಗಿಯುತ್ತೆ ಇವತ್ತು. ಆರು ಗಂಟೆಗೆ ಸ್ಟಾರ್ಟ್ ಆಗಿ ಒಂಬತ್ತು ಗಂಟೆಗೆಲ್ಲ ಕ್ಲೋಸ್. ಇವತ್ತು ಲಾಸ್ಟ್ ಡೇ ಬಿಗ್ ಬಾಸ್.
ನಿನ್ನೆ ರಾತ್ರಿ ಟ್ವೆಲ್ವ್ ಓ ಕ್ಲಾಕ್ ತನಕ ಬಂದಿರೋ ಅಪ್ಡೇಟ್ ಇದು. ಈ ಸೀಸನ್ನಿನ ಫಸ್ಟ್ ಪ್ಲೇಸ್ ಪಡೆಯೋರಿಗೆ ಇಲ್ಲಿವರೆಗೂ ಸಿಕ್ಕಿರೋ ವೋಟ್ ಥರ್ಟಿ ಸೆವೆನ್ ಕ್ರೋರ್ಸ್.
ಇವತ್ತೇ ಗೊತ್ತಾಗುತ್ತೆ ಸಿಸ್ಟರ್, ಇವತ್ತೇ ಗೊತ್ತಾಗೋದು. ಇವತ್ತೇ ಫೈನಲ್ ಲಾಸ್ಟ್ ಇರೋದು Bigg Boss season last day. Six ಆರು ಗಂಟೆ ಸ್ಟಾರ್ಟ್ ನೋಡಿ, ಇವತ್ತು ಸಂಜೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರುತ್ತೆ ಬಿಗ್ ಬಾಸ್.
ಅಂದ್ರೆ ಅದು
ಇವತ್ತು ಲಾಸ್ಟ್ ಹಂಗೆ ಒಬ್ಬೊಬ್ಬರಾಗಿ ಮನೆಗೆ ಹೋಗ್ತಾ ಇರ್ತಾರೆ. ಬಟ್ ಇದು ನಿನ್ನೆ ನಡೆದಿರುತ್ತೆ ಎಪಿಸೋಡ್, ಬಟ್ ಅದನ್ನ ಇವತ್ತು ನಮ್ಮನ್ನು ತೋರಿಸ್ತಾರೆ ಅಷ್ಟೇ.
ಅಚ್ಚುತ್ತಿರುವುದರಲ್ಲಿ ಡೌಟೇ ಇಲ್ಲ.
ಎಸ್, ಇವತ್ತು ಸಂಡೇ.
ಹನ್ನೊಂದು ಸೀಸನ್ಗಳು
ರಘು ಅಂತ ಬಂದರು, hi hi, like welcome, like ಕೊಡ್ರಿ. ಎಲ್ಲ ಲೈಕ್ ಕೊಟ್ಟಿಲ್ಲ, ನಾನು ಸಾಟರ್ಡೆ ಅಂದ್ಕೊಂಡಿನಿ. ಅಯ್ಯೋ, ನಿನ್ನೆ ಹೋಯ್ತು ಸಿಸ್ಟರ್, ಇವತ್ತು ಸಂಡೇ. ಹಂಗಾಗಿ ನಾನು ನಾನು ಏನಾದರೂ ಸಾಟರ್ಡೆ ಸೀದಾ ಡ್ಯೂಟಿಗೆ ಹೋಗ್ತಾ ಇದ್ದೆ ಎಷ್ಟೊತ್ತಲ್ಲಿ.
ಕರುನಾಡಿನಲ್ಲಿ ಗ್ರ್ಯಾಂಡ್ ಫಿನಾಲೆಗೆ
ಚಲ್ಗಾಯ ಮನೆ ಬಿಟ್ಟು. ಫಸ್ಟ್ ವಿನ್ನರ್ ಗಿಲ್ಲಿ ಗಿಲ್ಲಿ ಗಿಲ್ಲಿ. ಲೈಕ್ ಕೊಡ್ರಪ್ಪ, ಲೈಕ್ ಲೈಕ್ ಕಮೆಂಟ್ ಲೈಕ್, ಬೇಗ ಬೇಗ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಮಗನಷ್ಟು ಜೋರಾಗಿದೆ.
ಈ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಟೈಟಲ್ ವಿನ್ನರ್ ಯಾರು? ಹೊರಗಡೆ ಫೈನಲಿಸ್ಟ್ಗಳ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಇದೆ. ಹೊರಗಡೆ ನಮ್ಮ ಬಿಗ್ ಬಾಸ್ ವೀಕ್ಷಕರ ಹವ ಹೆಚ್ಚು ಹೆಚ್ಚು ಆಗ್ತಾನೆ ಇದೆ.
ನೂರ ಹನ್ನೆರಡು ದಿನ, ಇಪ್ಪತ್ನಾಲ್ಕು ಸ್ಪರ್ಧಿಗಳು, ಆರು ಫೈನಲಿಸ್ಟ್. ಬಿಗ್ ಬಾಸ್ ಶುರುವಾಗಿ ನೂರ ಹನ್ನೆರಡು ದಿನಗಳೇ ಕಳೆದಿವೆ.
ಹಳ್ಳಿ ಪವರ್ ಮುಂದೆ ಬಿಗ್ ಬಾಸ್ ಏನಲ್ಲ ಬ್ರೋ,
ಸ್ಪರ್ಧಿಗಳ
ಗೊತ್ತಿಲ್ಲ ಸಿಸ್ಟರ್. ಬಟ್ ಯಾಕಂದರೆ ಇದು ಒಂದು ಒಂದು ದೊಡ್ಡ ರಿಯಾಲಿಟಿ ಶೋ,
ಬಿಗ್ ಬಾಸ್ ಸೀಸನ್ ಹನ್ನೆರಡರ
ಹೇಳೋಕ್ಕಾಗಲ್ಲ ಸಿಸ್ಟರ್, ಯಾವ ಥರ ಅಂತ ಹೇಳೋಕ್ಕಾಗಲ್ಲ. ಬಿಗ್ ಬಾಸ್ ಫೇಕ್ ಫೇಕ್ ಇದು ಅಂತ ಇದ್ದಾರೆ. ಫೇಕ್ ಅನ್ನೋ ಫೇಕ್ ಅನ್ನೋಕ್ಕಿಂತ ಒಂದು ಸ್ಕ್ರಿಪ್ಟೆಡ್ ಅನ್ನೋ ಥರ ಕಾಣಿಸ್ತಾ ಇದೆ ಈ ಒಂದು ಸೀಸನ್. ಯಾಕಪ್ಪ ಅಂದ್ರೆ ಗಿಲ್ಲಿ ಗೆಲ್ಲಿಲ್ಲ ಅಂದರೆ ಅದೇ ಥರ ಕಾಣಿಸುತ್ತೆ. ಆಯ್ತು, ನೆಕ್ಸ್ಟ್ ಸೀಸನ್ನಿಂದ ಇದನ್ನ ಯಾರು ನೋಡೋಕೆ ಹೋಗಲ್ಲ ನನ್ನ ಪ್ರಕಾರ. ಹಂಡ್ರೆಡ್ ಪರ್ಸೆಂಟ್ ರೀ. ಕ ಖುಷಿಕ್ ಅವ್ರಿಗೆ ಮೋಸ ಆಗ್ತಾಯಿದೆ, ನೋಡಬೇಕು ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ತುಂಬ ಬಿಗ್ ಬಾಸ್ ಗಿಲ್ಲಿಗೆ ಮೋಸ ಮಾಡ್ತಾ ಇದೆ ಅನ್ನೋಕ್ಕಿಂತ ಮೋಸ ಮಾಡ್ತಾ ಇದೆ ಅವನ್ನ. ನೋಡುವ,
ಅಭಿಮಾನ, ಜಾತಿ, ರಾಜಕೀಯ.
ಬಟ್ ಜನ ಬಿಡಲ್ಲ ರೀ, ಕೈ ಬಿಡಲ್ಲ ಅವನ್ನ. ಹೌದೌದು, ಇದೇನು ಅದೇ ನಿಜ ರೀ, ಅದೇ ನಿಜ ಸಿಸ್ಟರ್, ಅದು ನಿಜ. ಬಟ್ ನೋಡ್ಬೇಕಿನ್ನು, ನೋಡುವ, ಟೈಮ್ ಉಂಟು. ಇನ್ನೂ ಎರಡು ತಾಸು, ಇನ್ನೂ ಒಂದೂವರೆ ತಾಸು ಇದೆ. ಗಿಲ್ಲಿಗೆ ಯಾರೆಲ್ಲ ವೋಟ್ ಮಾಡಿಲ್ಲ, ವೋಟ್ ಮಾಡಿ ಅವನ್ನ ಗೆಲ್ಸೋಣ ಆದಷ್ಟು.
ಬಿಗ್ ಬಾಸ್ ಗೆಲ್ಲಬೇಕು ಅಂದ್ರೆ ಮನೆಯೊಳಗೆ ಟಾಸ್ಕ್, ಎಂಟರ್ಟೈನ್ಮೆಂಟ್ ಕೊಡೋದು ಎಷ್ಟು.
ಈಗ ಅಶ್ವಿನಿ ಒಂದು ಬಿರುದು ಸಾಕು ಸಿಸ್ಟರ್, ಈ ಒಂದು ಪಟ್ಟ ಇದೆಯಲ್ಲ ಬಿಗ್ ಬಾಸ್ ಸೀಸನ್ ಇನ್ನೂ ಒಂದು ಪಟ್ಟ ಬೇಕು ಅವರಿಗೆ, ದುಡ್ಡು ಬೇಕಾ ಇಲ್ಲ? ಯಾಕಂದ್ರೆ ಸಿಕ್ಕಾಪಟ್ಟೆ ದುಡ್ಡಿದೆ. ಸೊ ಇನ್ನೊಂದು ಟ್ವಿಸ್ಟ್ ಏನಂತಂದ್ರೆ ನನ್ನ ಪ್ರಕಾರ ಇವತ್ತು ಅಂದರೆ ಒಂದು ಬಿಗ್ ಬಾಸ್ ಮುಂದೆ ಮನೆ ಮುಂದೆ ಈಗ ಜ ಸ್ಪರ್ಧಿಗಳ ಮುಂದೆ ಸೂಟ್ ಕೇಸ್ ಬಾಕ್ಸಲ್ಲಿ ಅಮೌಂಟ್ ಇಟ್ಟು
ಈ ಆರು
ಒಂದು ತೆಲುಗು ಸೀಸನ್ ನಡೆದಿದೆ, ಒಬ್ಬರು ತಗೊಂಡೋಗಿದ್ದಾರೆ. ಆ ಥರ ಅಮೌಂಟ್ ಇಟ್ಟು ಬೇಕಾದ್ರೆ ನೀವು ಬರ್ಬೋದು ಹೊರಗಡೆ ಅಂತ ಹೇಳ್ತಾರೆ. ಅಕಸ್ಮಾತ್ ಏನಾದರೂ ಆ ಥರನೂ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ, ನೋಡುವ.
ಜಾತಿ ಇಷ್ಟಪಟ್ಟಿ ನಡೀತಿದೆ ಅಂತ.
ಕಿಚ್ಚ ಸುದೀಪ್ ಆಪ್ತ ಚಕ್ರವರ್ತಿ ಚಂದ್ರಚೂಡ್ ಬೇಕಾಗ್ತಾರೆ.
ಹೌದೌದೌದು, ನೋಡಿದ್ದೇನೆ ಸಿಸ್ಟರ್ ಅದನ್ನ ಒಂದೆರಡು ನಿಮಿಷ.
ಲೋಕಸಭಾ ಸದಸ್ಯರುಗಳು, ಮಿನಿಸ್ಟರ್ಗಳು, ಎಂ ಎಲ್
ಅದು ಅದು ಮಾಡ್ತಾರೆ, ನೋಡುವ.
ಒಂದು ಹುಡುಗಿ
ಯಾರಿಗೆ ಗೊತ್ತು ಹೇಳಿ ಸಿಸ್ಟರ್, ಯಾರಿಗೆ ಗೊತ್ತು
ಅಂತ ಇರೋದು ನಮ್ಮ
ಅಲ್ವಾ ಹೇಳಿ.
ಬಿಗ್ ಬಾಸ್ ಕಳಿಸಿ ಅಂತ ಗೃಹ ಮಂತ್ರಿಗಳ ಕಚೇರಿಯಿಂದ ಫೋನ್ ಬಂದಿತ್ತು.
ನಮ್ಮ ಮತ ಗಿಲ್ಲಿಗೆ, ವಿನ್ ಆಗ್ಬೇಕು ಗಿಲ್ಲಿ ಅಂತ ಇದ್ದಾರೆ. ನೋಡೋಣ ಬ್ರೋ, ನಾವು ಗಿಲ್ಲಿಗೆ ಹಾಕಿದೀವಿ, ಗಿಲ್ಲಿಗೆ ಕೂಡ ಓಟ್ ಹಾಕ್ಸಿದೀವಿ. ಬಟ್ ಯಾರು ಗೆಲ್ತಾರೋ ಗೊತ್ತಿಲ್ಲ. ಗಿಲ್ಲಿ ಗೆಲ್ಲಿಲ್ಲ ಅಂದರೆ ಇದು ಮಾತ್ರ ನೂರಕ್ಕೆ ನೂರು ಫೇಕ್ ಅಂತ ತಿಳ್ಕೊಂಬಿಡಿ ಅಷ್ಟೆ.
ಸಚಿವರು, ಶಾಸಕರು ಕರೆ.
ಒಂದಷ್ಟು ಮಂತ್ರಿಗಳೆಲ್ಲ ಫೋನ್ ಮಾಡ್ತಾರೆ ನಿಮ್ಮನ್ನ ಬಿಗ್ ಬಾಸ್ ಹೋಗೋದು.
ಬಿಗ್ ಬಾಸ್ಗೆ ತಗೊಳ್ಳಿ ಅಂತ ಸಂಸದರು, ಸಚಿವರು, ಶಾಸಕರು ಕರೆ ಮಾಡ್ತಾರಂತೆ.
ಇಲ್ಲಿ ಗಿಲ್ಲಿ ಗೆದ್ ಗೆದ್ದರೆ ಉಳ್ಕೋತಾರೆ, ಇಲ್ಲ ಅಂದರೆ ಜನ ಸುಮ್ಮನೆ ಇರಲ್ಲ. ಜನ ಸುಮ್ಮನೆ ಇರ್ತಾರೆ ಇಲ್ಲೋ ಗೊತ್ತಿಲ್ಲ, ಏನು ಮಾಡೋಕ್ಕಾಗಲ್ಲ ಸಿಸ್ಟರ್, ಅದು ಶೋ ಅಷ್ಟೇ.
ಇದೆಯಂತೆ.
ಅಲ್ಲಿದಲ್ಲೇ ಇವತ್ತು ಲಾಸ್ಟ್ ಮರ್ತು ಬಿಡ್ತಾರೆ ಮತ್ತು ಅದನ್ನೇನು
ಚಕ್ರವರ್ತಿ ಚಂದ್ರಚೂಡ್
ನೋಡ್ಬೇಕು. ಯಾಕಂದ್ರೆ ಪೊಲೀಸ್ ಎಲ್ಲ ಇದಿರ್ತಲ್ಲ.
ಗೊತ್ತಿಲ್ಲ ಅಂದ್ರೆ ಒಂದಷ್ಟು ಮಂತ್ರಿಗಳೆಲ್ಲ ಫೋನ್ ಮಾಡ್ತಾರೆ ನಿಮ್ಮನ್ನ ಬಿಗ್ ಬಾಸ್ ಹೋಗೋದು.
ಯಾಕಂದ್ರೆ ನಿನ್ನೆ
ವಿಧಾನಸೌಧದ ಕಾರಿಡಾರ್ಗಳಲ್ಲಿ ಚರ್ಚೆ ನಡೀತಾ ಇದೆ.
ನಾನು ನೋಡಿದೆ ಅಷ್ಟೇ ಅದನ್ನು, ಆ ಥರ ನ್ಯೂಸ್ ಬಂದಿದ್ದು. ಅಶ್ವಿನಿ ಗೌಡ ಅವರು ಐನೂರು ರೂಪಾಯಿ ಕೊಡ್ತಾ ಇದ್ದಾರೆ ಅಶ್ವಿನಿ ಅವರು ಓಟಾಗಿ. ಗಿಲ್ಲಿ ವಿನ್ ಆಗಲಿಲ್ಲ ಅಂದರೆ ಬಿಗ್ ಬಾಸ್ ಲಾಸ್ಟ್ ಆಗುತ್ತೆ ನೋಡೋದು. ಹೌದೌದು.
ನೋಡ್ತಕ್ಕಂಥ ಒಂದು ವ್ಯಕ್ತಿತ್ವದ ಆಟ ಅಂತ ಹೇಳಿದ್ರೆ.
ತುಳು ಭಾಗ ಉತ್ತರ ಕರ್ನಾಟಕ.
ಒಬ್ಬನು ಹೇಳಿದಾನೆ, ಹನ್ನೆರಡು ಜನನ ಹನ್ನೆರಡು ಸೀಸನ್ ಹನ್ನೆರಡು ಸೀಸನಲ್ಲಿ ಹನ್ನೆರಡು ಸ್ಪರ್ಧೆ ಏನು ವಿನ್ ಆಗಿದ್ದಾರೆ ಅವ್ರನ್ನ ಕರ್ಕೊಂಬಂದು ಗಿಲ್ಲಿ ಇದ್ದರೂ ಕೂಡ ಅಲ್ಲಿ ಆ ಜಾಗದಲ್ಲಿ ಗಿಲ್ಲಿನೇ ವಿನ್ ಆಗೋದಂತ ಒಬ್ಬನು ಹೇಳಿದಾನೆ. ಅವನ ಹೆಸರು ಬರ್ತಾ ಇಲ್ಲ ನನಗೆ.
ಸುದೀಪ್ ಆಪ್ತ ಹಾಗೂ ಬಿಗ್ ಬಾಸ್ ಮಾಜಿ ಸ್ಪರ್ಧಿ
ಹನ್ನೆರಡು ಜನ ಬಿಗ್ ಬಾಸಲ್ಲಿ ಏನು ಆಡಿದರು, ವಿನ್ ಆಗಿದ್ದಾರೆ ಹನ್ನೆರಡು ಸೀಸನ್. ಹನುಮಂತ ಇರ್ಬೋದು, ಕಾರ್ತಿಕ ಇರ್ಬೋದು, ಎಲ್ಲರೂ ಯಾರು ಹನ್ನೆರಡು ಸೀಸನ್ ವಿನ್ ಆಗ್ಯಾರ ಅವ್ರನ್ನ ಕರ್ಕೊಂಬಂದು ಗಿಲ್ಲಿನ ಇಟ್ಟರು, ಗಿಲ್ಲಿ ಇದ್ದರೂ ಕೂಡ ಗಿಲ್ಲಿ ವಿನ್ ಆಗೋದಂತ ಇದ್ದಾರೆ.
ಇವರು ಕೂರ್ಗ್ ಸಮುದಾಯಕ್ಕೆ ಸೇರಿದವರು, ಇವರು ಹಳೆ ಮೈಸೂರು ಪ್ರಾಂತಕ್ಕೆ ಸೇರಿದವರು, ಬೆಂಗಳೂರು.
ಅದು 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 ನಿಜಾನೇ ದಿವ್ಯ ಅವರೇ, ನಿಜ. ಹೌದು ಹೌದು.
ಜಾತಿಯಿಂದ ಹೋಗೋರು, ರಾಜಕಾರಣ ಪಕ್ಷಗಳಿಂದ ಹೋಗೋರು.
Okay D sister, bye bye, end ಮಾಡ್ತೀನಿ ನಾನು.
ಕರ್ನಾಟಕ, ಈ ಮಧ್ಯ ಕರ್ನಾಟಕ, ಈ
thank you ಅಷ್ಟೊತ್ತು ಬಂದು ಸಪೋರ್ಟ್ ಮಾಡಿದ್ದಕ್ಕಾಗಿ. Thank you Prajwal bro, thank you Divya ಅವರೇ, thank you Divya sister. ನಿಮ್ಮ ಲೈವ್ ಯಾವಾಗ ಹೇಳಿ ಲೈವ್ ಮಾಡ್ತೀರಾ ಇವತ್ತು ಹೇಳಿ ದಿವ್ಯ ಸಿಸ್ಟರ್. ಬಿಸ್ಕಟ್ ಇಲ್ಲ? ಸೂಪರ್ ಸೂಪರ್ ಅಂತಂದರೆ ದಿವ್ಯ ಸಿಸ್ಟರ್ ಲೈವ್ ಯಾವಾಗ ಬಾ ನಿಮ್ಮ time. Okay bye, okay bro, bye bye, thank you, thank you bro, thank you, thank you. Live ಯಾವಾಗ ಸಿಸ್ಟರ್ ಹೇಳಿ, ಟೈಮಿಂಗ್ ಹೇಳಿ. ಬಾಯ್ ಸರ್, ಬಾಯ್ ಬಾಯ್ ದಿವ್ಯ ಅವರೇ, ಬಾಯ್, thank you. ಇಷ್ಟೊತ್ತು ಬಂದು ಸಪೋರ್ಟ್ ಮಾಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದು ಟೂ ಡೇಸ್ ಮಾಡಿದ್ರೆ ಮುಗಿಯುತ್ತೆ. ಯಾವಾಗ ಟೈಮಿಂಗ್ ಹೇಳಿ ಸಿಸ್ಟರ್, ಇವತ್ತು ಯಾವಾಗ ಮಾಡ್ತೀರಾ? ನಾಲ್ಕು ಗಂಟೆಗನಾ ಅಥವಾ ಯಾವಾಗ ಹತ್ತು ಗಂಟೆಗೆ ಮಾಡ್ತೀರಾ ಹೇಳಿ.
ನಿನ್ನೆ ರಾತ್ರಿ ಟ್ವೆಲ್ವ್ ಓ ಕ್ಲಾಕ್ ತನಕ ಬಂದಿರೋ ಅಪ್ಡೇಟ್ ಇದು. ಈ ಸೀಸನ್ನಿನ ಫಸ್ಟ್ ಪ್ಲೇಸ್ ಪಡೆಯೋರಿಗೆ ಇಲ್ಲಿವರೆಗೂ ಸಿಕ್ಕಿರೋ ವೋಟ್ ಟ್ವೆಂಟಿ ಸೆವೆನ್.
ಒಂಬತ್ತುವರೆ ಆರು ಹತ್ತು ಗಂಟೆ ಬ್ರೋ. ಓಕೆ ಓಕೆ ಸಿಸ್ಟರ್, ಮಾಡಿ, ಓಕೆನಾ? Thank you sister, thank you.
ಮನಸ್ಸಿಗೆ ಮಾತ್ರ ಸೀಮಿತವಾದಲ್ಲ big boss
Bye Deva sister, bye Prajwal bro, bye bye ಎಲ್ಲರಿಗೂ ಬಾಯ್. ಸಿಗುವ ದೇವ ಸಿಸ್ಟರ್ ಲೈವಲ್ಲಿ.
ಸ್ಪರ್ಧಿಗಳು ಜೈಲಿಗೂ
ಇಂಟ್ರೆಸ್ಟ್ ಬರ್ತಾ ಇಲ್ಲ ಲೈವ್ ಮಾಡೋಕೆ ಕೂಡ ನಮಗೆ, ಇವಾಗ ಮಾತಾಡೋಂಗೂ ಆಗ್ತಾ ಇಲ್ಲ. ಸುಮ್ಮನೆ ಮಾಡೋಣ ಅಂತ ಮಾಡಿದೆ, ನೋಡೋಣ.
ಕಲಾಕ್ಷೇತ್ರಕ್ಕೆ ಜಾಸ್ತಿ ತರಬೇಡಿ ಅಂತ ಜನರು ತುಳಿದಿದ್ದಾರೆ.
ಆಗುತ್ತೆ ಬಿಡಿ ಸಿಸ್ಟರ್, ಇನ್ನೊಂದು ಟೂ ಡೇಸಲ್ಲಿ ಆಗುತ್ತೆ, ಆರಾಮ್ಸೆ ಮಾಡಿ, ಓಕೆನಾ?
ಈ ಬಾರಿ
ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ.
ಮೂರು ಮಂದಿ ಮಹಿಳಾ
ಡಾಲರ್ ಡಾಲರ್ ಎಷ್ಟಿದೆ ಸಿಸ್ಟರ್? ಡಾಲರ್
ಹಾಗಿದ್ರೆ ಈ ಬಾರಿಯ ಬಿಗ್ ಬಾಸ್ ಕಿರೀಟ ಕದನದಲ್ಲಿ ಗೆದ್ದು ಬೀಗುವವರು
ನಿಯರ್ ಇದ್ರೆ ಹೇಳಿ ನನಗೆ, ಓಕೆನಾ? ಸಿಸ್ಟರ್ ಡಾಲರ್ ಎಷ್ಟಿದೆ? ನನಗೂ ಇಂಟ್ರೆಸ್ಟ್ ಇಲ್ಲ ಬ್ರೋ ಲೈವ್ ಮಾಡೋಕ್ಕಂತ ಇದ್ರೆ. ಹೌದಾ? ಏನು ಮಾಡೋದು ಸಿಸ್ಟರ್ ಹೇಳಿ, ಮಾಡಿ ಮುಗಿಸ್ಕೊಂಬಿಡಿ ಒಂದು ಸ್ವಲ್ಪ ಹೊತ್ತು ಅಷ್ಟೇ, ಇನ್ನೊಂದು ಸ್ವಲ್ಪ ದಿನ. ಗಿಲ್ಲಿ ಅಂತ ಇದ್ರೆ ಹಾಯ್ ಹಾಯ್, welcome bro. ಇನ್ನೊಂದಾ? ಓಕೆ ಮಾಡೋಣ, ಫುಲ್ ಮನೋದಾಗ ಹೇಳಿ ಸಿಸ್ಟರ್, ಓಕೆನಾ?
ರಾತ್ರಿ ಟ್ವೆಲ್ವ್ ಓ ಕ್ಲಾಕ್ ತನಕ ಬಂದಿರೋ ಅಪ್ಡೇಟ್ ಇದು. ಈ ಸೀಸನ್ನಿನ ಫಸ್ಟ್ ಪ್ಲೇಸ್ ಪಡೆಯೋರಿಗೆ ಇಲ್ಲಿವರೆಗೂ ಸಿಕ್ಕಿರೋ ವೋಟ್ಸ್ ಟ್ವೆಂಟಿ ಸೆವೆನ್.
ಆಗುತ್ತೆ ಆಗುತ್ತೆ ಬಿಡಿ ಸಿಸ್ಟರ್, ಆರಾಮ್ಸೆ. ಅದು ನಿಮ್ಗೆ ಆ ಕಡೆ ಮುಗಿಯೋಷ್ಟರಲ್ಲಿ ಫೋರ್ ತೌಸಂಡ್ ಮುಗಿಯೋಷ್ಟರಲ್ಲಿ ನಿಮ್ಗೆ ಇದು ಡಾಲರ್ ಕೂಡ ಕಂಪ್ಲೀಟ್ ಆಗುತ್ತೆ ಬಿಡಿ, ತಲೆ ಕೆಡಿಸ್ಕೊಬಿಡಿ. ಕಂಪ್ಲೀಟ್ ಆಗಲ್ಲ ಅಂದ್ರೆ ಕಂಪ್ಲೀಟ್ ಮಾಡೋಣ.
No Kavya, that's not the point.
Okay bro, bye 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 sister, thank you. ಇಷ್ಟೊತ್ತು ಬಂದು ಸಪೋರ್ಟ್ ಮಾಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆದಷ್ಟು ಇನ್ನೂ may be one one hour ಇದೆ, ಎಲ್ಲರೂ ಗಿಲ್ಲಿ ವೋಟ್ ಮಾಡಿ.
ಮನೆಯಲ್ಲಿ
ಐಡಲ್ ಇರೋರು ಎಲ್ಲರೂ ಕೇಳಿಸ್ಕೊಳ್ತಾ ಇದ್ರೆ ಗಿಲ್ಲಿಗೆ ವೋಟ್ ಮಾಡಿ, ಗಿಲ್ಲಿನ ಗೆಲ್ಲಿಸಿ. Thank you. ಆಗುತ್ತೆ ಬ್ರೋ ಅಂತ ಇದ್ರೆ ಆಗುತ್ತೆ ಆಗುತ್ತೆ, ಓಕೆನಾ?
ಮಾತ್ರ ಬಿಗ್ ಬಾಸ್ ಪಟ್ಟದ
ಆಗ್ಲಂದ್ರೆ ಮಾಡೋಣ ಸಿಸ್ಟರ್, ಓಕೆನಾ? ಖಂಡಿತ.
ಅದೃಷ್ಟವಂತ ಸ್ಪರ್ಧಿ ಯಾರೆಂಬುದಕ್ಕೆ
thank you ಯಾರೆಲ್ಲ ಇಷ್ಟೊತ್ತು ಬಂದು ಸಪೋರ್ಟ್ ಮಾಡಿರೋ ಪ್ರತಿಯೊಬ್ಬರು ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ, take care, bye bye sister, bye Prajwal bro, bye Divya ಅವರೇ, ದರ್ಶನ್ ಬಾಯ್, ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್. ಸಿಗೋಣ ಮುಂದಿನ ಲೈವಲ್ಲಿ.
ಜೈಕಾರವೇ ಉಳಿದಿದೆ. ನಮ್ಮ ಟಿವಿ ಡೆಕ್ಕ ಗಿಲ್ಲಿ ಗೆಲ್ಲೋದ್ ಪಕ್ಕ ಅಂತಿದ್ದಾರೆ.
Bye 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 sister, bye bye bye. Bro, ನಾನು ಲೈವ್ ಮಾಡುವಾಗ ಸ್ಕ್ರೀನ್ ಮೇಲೆ ಫೋಟೋ ಹಾಕೋಕೆ ಬರ್ತಾ ಇಲ್ಲಲ್ಲ. ಸ್ಕ್ರೀನ್ ಗ್ರೀನ್ ಸ್ಕ್ರೀನ್ ಅಂತ ಆಪ್ಷನ್ ಇರಲ್ವಾ ಬ್ರೋ ನಿಮ್ದು ಹೇಳಿ? ಯಾಕಂದ್ರೆ ಒಂದೊಂದು ಫೋನಲ್ಲಿ ಬರುತ್ತೆ, ಒಂದೊಂದು ಫೋನಲ್ಲಿ ಬರಲ್ಲ. ಹಂಗೂ ಬರಲಿಲ್ಲ ಅಂದರೆ ವೈಟಿ ಒಂದ್ಸರಿ ಅಪ್ಡೇಟ್ ಮಾಡಿ, ಬಂದರೆ ಬರ್ಬೋದಿಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಒಂದೊಂದು ಫೋನಲ್ಲಿ ಬರುತ್ತೆ, ಒಂದೊಂದು ಫೋನಲ್ಲಿ ಬರಲ್ಲ ಅದು. ನೋಡಿ ಬ್ರೋ, ಓಕೆನಾ?
ಮಂಡ್ಯದ ಮಳವಳ್ಳಿ ತಾಲೂಕಿನ ಮಠದಪುರ ನಿವಾಸಿಯಾಗಿರುವಂತಹ ಗಿಲ್ಲಿಗೆ ಅಭಿಮಾನಿಗಳ ಪರ
Okay guys, bye, take care, bye bye bro, bye, ಸಿಗೋಣ ನೆಕ್ಸ್ಟ್ ಲೈವ್.
vote ಮಾಡಿ.